ಅದರಲ್ಲಿ ಯಾವ ಯಾವ ವೇಷಗಳಿತ್ತು?
ಪ್ರಧಾನ ವೇಷ ರಾಘವೇಂದ್ರ ಮಯ್ಯ ಹಾಲಾಡಿ. ಒಳ್ಳೆ ವೇಷ, ಕೀರ್ತಿ ವೇಷ, ಒಳ್ಳೆ ಒಳ್ಳೆ ವೇಷ.
ರಾಘವೇಂದ್ರ ಮಯ್ಯ
ಹಾಲಾಡಿ ಒಳ್ಳೆ ವೇಷ, ಒಳ್ಳೆ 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 ಮಾಡಿದ್ರು ಅದು ಮೈರ.
ಇವ ತಲೆ ಸರಿ ಇಲ್ವಾ ಅಂತೀವ. ಅವರು ಭಾಗವತರು ಮಾರ್ರೆ, ಅವರು ಒಳ್ಳೆ ವೇಷ
ಆಟ ಕಂಡದ್ ನಾನು ನೀನ ಮರೆ, ಒಳ್ಳೆದ ಆಟ ಕಂಡದ್ ನಾನು ಮರೆ.
ಅಲ್ಲ. ಅವರು ವೇಷ ಮಾಡಿದ್ರೆ ಜಾರ್ಕಳ ಒಂದು ಭಾಗವತಿಗೆ
ಹ ಅಲ್ಲ, ಒಂದು ಚೆಂಡೆ ಅದ್ಭುತ, ಐದೈದು ಚೆಂಡೆ ಬಾರಿಸ್ತಾ ಇದ್ದ.
ಅವನ ಅವನ ಚೆಂಡೆಗೆ ಕುಣಿಬೇಕಾದ್ರೆ ಅವನ ಹೆಂಡತಿ ಕುಣಿಬೇಕಷ್ಟೇ.
ಇಲ್ಲ ಇಲ್ಲ, ಏನು ಇರ್ಲಿಯಾ, ಅದೆಲ್ಲ ನಿನಗೆ ಯಾಕೆ?
ಸ್ಥಿತಿಯಲ್ಲಿದ್ದೀನಿ ನೀನು. ಹಾ,
ಪುಣ್ಯಕ್ಕೆ ಇದ್ರದ್ದು ನೆನಪಿತ್ತಲ್ಲ ನಿನಗೆ.
ಅದ್ರದ್ದು ನೆನಪುಂಟು, ಅದಕ್ಕೆ ಗೌರವ ಉಂಟು ನನ್ನದಾದ್ರೆ ನಿನಗೆ ಎಲ್ಲಿಂದ ಸಿಕ್ಕಿತ್ತು ಅಂತ.
ಬಹುಶಃ ಒಂದು ವರ್ಷ ಹೋಗಿದ್ಯಾ ಇದಕ್ಕೆ?
ಯಾಕೆ ಒಂದು ವರ್ಷ ನನ್ನ ನನ್ನ ಜೀವನವನ್ನೇ ಕಳೀತಾ ಇದ್ದೆ ಅದ್ರಲ್ಲಿ, ನಿನ್ನಂತ ಮೂರ್ಖರು ಬಿಡ್ಲಿಲ್ಲ.
ಹ್ಮ್ ಆ ಬದಿಗೆ ಹಾ ಮೂರ್ಖರು ಬಿಡ್ಲಿಲ್ಲಲ್ಲ ನಿನಗೆ ಹಿಡ್ಕೊಳ್ಳಿಕ್ಕೆ, ಅಲ್ಲಿ ನಿನಗೆ ದಮ್ಮು ಸಾಕಾಗ್ಲಿಲ್ಲ.
ಅದು ನೀನ್ ತಿಳ್ಕೊಂಡದ್ದು.
ದಮ್ಮಿದ್ದವ ಐದು ವರ್ಷ ತಿರುಗಾಟ ಮಾಡಿ ಬಂದಿದ್ದ ಪಾಪಿ.
ಆ ಯಾರೋ ಮೂರ್ಖ ಅಲ್ವಾ?
ಹೇಯ್,
ಒಂದು ಹೊಟ್ಟೆ ಪಾಡಿಗೆ ಬೇಕಾಗಿ ಎಂಥದ್ದೆಲ್ಲ ಮಾಡ್ತಿ ಮಾರೆ. ನೆರಳ ನೆಲದಲ್ಲಿ ಹೊರಳಾಡುವುದು, ಆ ಹಾರಾಡುವುದು, ಆ ಎಂಥದ್ದು ಎಂಥದ್ದು ಎಂತು. ಈಗ ನಾನು ಅನ್ನ ಕೊಡ್ತೇನೆ ಬಾ.
ಯಾರು ನೀನೇ? ಯಾರ್ಯಾರು ಅನ್ನ
ತೋಟದಲ್ಲಿ ಬೇಕಾದಷ್ಟು ಕೆಲಸ ಉಂಟು, ನಾನು ಯಾರ್ದು ಯಾರ್ದು ಕೇಳುವುದಿಲ್ಲ, ನೀನು ನನ್ನದು ಕೊಡ್ತೇನೆ ಅಂತ ಹೇಳಿದ್ದ.
ನಿನ್ನದ್ದು ನೀನು ನನಗೆ ಕೊಡುದು ಬೇಡ.
ಆ
ನೀನೇ ಯಾರ್ಯಾರ ಹತ್ರ ಮಂಡೆ ಹೊಡೆದು ತಿನ್ನುದು, ಅದನ್ನು ನಂಗೆ ಕೊಡುದನ ನೀನು?
ಆ ಅದು ನೀನ್ ತಿಳ್ಕೊಂಡದ್ದು ಹಾಗೆ.
ಎಂತ ತಿಳ್ಕೊಂಡದ್ದು?
ಆ
ಈಗ ಎರಡು ಜನರಿಗೆ ಹೊಡೆದಾಕ ಬಂದವ.
ಮುಷ್ಟಿಯುದ್ಧ.
ನಿನ್ನ ಹತ್ರ ಸಾಮರ್ಥ್ಯ ಉಂಟಾ? ಏ ಮನೋಹರ ಬರ.
ಏ ಯಾರವ ಮನೋಹರ?
ಮನೋಹರ, ನಿನ್ನ ಹೆಸರು ಗೊತ್ತಿಲ್ಲಲ್ಲ, ಹಾಗಾಗಿ ನಾನೀಗ ಮಂಜುಶೇಖರನ.
ಆ ಮಂಜುಶೇಖರ, ಆ ಮಂತ್ರಿಯ ಮಗನ.
ಆ ಮಂಜುಶೇಖರ, ನೀ ಮಂತ್ರಿಯಾಗಿ ಸೀಂತ್ರಿಯಾಗಿ ನಂಗೆ ಅದು ಬೇಡ.
ಆ ಹೌದು.
ನೀ ಮಂತ್ರಿಯ ಬರ. ಏ ನಿನ್ನ ಹತ್ರ ದಮ್ಮುಂಟ ಬರ.
ಏ ನಿಲ್ಲು ನಿಲ್ಲು, ನಿನ್ನನ್ನು ನೋಡಿದಾಗ ಒಂದು ಅವಲಕ್ಷಣ ಕಾಣ್ತಾ ಉಂಟು ನಿನ್ನನ್ನು.
ಬರ್ತೇನೆ. ಯಾರನ್ನು? ಹ್ಮ್ ಕೆಲವರಿಗೆಲ್ಲ ನನ್ನ ಮುಖದಲ್ಲಿ ರಾಜಲಕ್ಷಣ ಕಂಡಿದೆ, ನಿನಗೆ ಅವಲಕ್ಷಣ ಕಾಣುತ್ತೆ.
ಅದು ನಿನ್ನ ಮುಖ ಕಂಡಾಗ ರಾಜಲಕ್ಷಣ ಕಂಡವರು ಮೂರ್ಖರು, ಹೌದೇನಾ ದುಷ್ಟ?
ಹ್ಮ್ ಪಾಪ ಭಟ್.
ಹ್ಮ್ ಏನೋ ಅಲ್ಲ, ನಿನ್ನ ಮುಖದಲ್ಲಿ ದುಷ್ಟತನ ಕಾಣ್ತಾ ಇದೆ ಅಂತ.
ಹ್ಮ್ ಯಾರು ದುಷ್ಟ? ಈ ಮುಖದಲ್ಲಿ ಪಾಪದ ಪಶು ನಾನು ದುಷ್ಟತನ ಕಾಣ್ತದೆ.
ಆ ಹೌದೇನೋ?
ಓ
ರಾತ್ರಿ ಹೊತ್ತಿನಲ್ಲಿ ಈ ಪರಿಸರದಲ್ಲಿ ತಿರುಗಾಟ ಮಾಡಬೇಕಾದ್ರೆ ಏನಾದ್ರೂ ಒಂದು ಕಾರಣ ಇರಬೇಕಲ್ಲ.
ಹ್ಮ್ ಉಂಟು.
ಯಾರು ನೀನು?
ನಾನು ಯಕ್ಷಗಾನಕ್ಕೆ ಹೋಗಿ ಬಂದದ್ದು.
ಎಲ್ಲಿ?
ಓ ಇಲ್ಲೇ ಕೆದೂರಲ್ಲಿ,
ಯಾರ್ದು?
ಅಲ್ಲಿ ಮಹಾಕಾಳಿ ದೇವಸ್ಥಾನದ ಪರಿವಾರ ದೇವಸ್ಥಾನದ gejjeda pooje, Manohar Kumar ವಿರಚಿತ gejjeda pooje.
ಎಂತ ಪ್ರಸಂಗ? ಕಪಾಲ ಕೊಡ್ತೇನೆ ನೋಡ್ರೆ.
ಹೌದು ಮರೆ, ನಾ ಹೋಗಿ ಬಂದವ. ಯಕ್ಷ ಅಣ್ಣ ಯಕ್ಷಗಾನಕ್ಕೆ ಹೋಗಿ ಬಂದದ್ದು ನಾನು.
ಹಾ
ಮನೋಹರ್ ಕುಮಾರ ಪ್ರಸಂಗ ನೋಡ್ಕೊಂಡು ಬಂದವ ನಾನು.
ಹಾ
ಕಪಾಳಕ್ಕೆ ಹೊಡಿತೆ ಅಂತ ಹೇಳಿದ್ರೆ ಆಗ ಆಟ ನೋಡ್ಕೊಂಡು ಬಂದ ನಾನೆಂತ ಮೂರ್ಖನ?
ಹೌದೇನೋ?
ಹ್ಮ್
ನೀನು ಆಟಕ್ಕೆ ಹೋದ್ದು ಸತ್ಯವಾ?
ಸತ್ಯ.
ಅದೇ ಪ್ರಸಂಗ ನೋಡಿದ್ದ?
ಅದೇ ಪ್ರಸಂಗ ನೋಡಿದ್ದು.
ಅದರಲ್ಲಿ ಯಾವ ಯಾವ ವೇಷಗಳಿತ್ತು?
ಪ್ರಧಾನ ವೇಷ ರಾಘವೇಂದ್ರ ಮಯ್ಯ ಹಾಲಾಡಿ. ಒಳ್ಳೆ ವೇಷ, ಕೀರ್ತಿ ವೇಷ, ಒಳ್ಳೆ ಒಳ್ಳೆ ವೇಷ.
ರಾಘವೇಂದ್ರ ಮಯ್ಯ
ಹಾಲಾಡಿ ಒಳ್ಳೆ ವೇಷ, ಒಳ್ಳೆ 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 ಮಾಡಿದ್ರು ಮಾತ್ರ ಮೈರ.
ಇವ ತಲೆ ಸರಿ ಇಲ್ವಾ ಅಂತೀವ. ಅವರು ಭಾಗವತರು ಮಾರ್ರೆ, ಅವರು ಒಳ್ಳೆ ವೇಷ
ಆಟ ಕಂಡದ್ ನಾನು ನೀನೆ ಮರೆ, ಒಳ್ಳೆದ ಆಟ ಕಂಡದ್ ನಾನು ಮರೆ.
ಅಲ್ಲ. ಅವರು ವೇಷ ಮಾಡಿದ್ರೆ ಜಾರ್ಕಳ ಒಂದು ಭಾಗವತಿಗೆ
ಹಾ ಅಲ್ಲ, ಒಂದು ಚೆಂಡೆ ಅದ್ಭುತ, ಐದೈದು ಚೆಂಡೆ ಬರಸ್ತಾ ಇದ್ದ.
ಅವನ ಅವನ ಚೆಂಡೆಗೆ ಕುಣಿಬೇಕಾದ್ರೆ ಅವನ ಹೆಂಡತಿ ಕುಣಿಬೇಕಷ್ಟೇ.
ಇಲ್ಲ ಇಲ್ಲ, ಅವು ಕುಣಿದವ. ಅವು ಮನೋರ ಒಳ್ಳೆ ಕುಣಿತಾ ಇದ್ದ ಜಾರಕಳ್ಳ ಚೆಂಡೆಗೆ.
ಹೌದಾ?
ಹೌದಾ? ನಾ ಕಂಡಿದ್ದೆ ಮರೆ, ಆಟ ಕಂಡದ್ ನಾನು. ಈಗ ನನ್ನನ್ನು ಅಡ್ಡಗಟ್ಟು ನೀ ಯಾವನ್ ಮರೆ?
ಏ, ನಾನು ಯಾರು ಅಂತೇಳಿ ಕೇಳಬೇಡ, ನಿನಗೂ ಈ ಊರಿಗೆ ಸಂಬಂಧ ಅಂತ ಹೇಳು.
ಹೇಳ. ಹಾ ಅಲ್ಲ, ನನಗೆ ಊರಿಗೂ ಸಂಬಂಧ ಅದೆಲ್ಲ ನಿನಗೆ ಯಾಕೆ ಅಧಿಕ ಪ್ರಸಂಗ?
ಅದೆಂತ ಗಂಟಲ್ಲಿ?
ಗಂಟಲ್ಲಿ ಏನಿರ್ಬೋದು ಅದನ್ನು ಕೇಳು. ನೀ ಯಾವನ?
ಏ
ಎನ್ನನ್ನು ಕೇಳುವವ ಯಾರೆಲೋ
ಯಾರೆಲ್ಲ
ಯಾರೆಲೋ ಯಾರೆಲೋ
ಪ್ರಶ್ನೆ ಮಾಡುವ ನೀ ಯಾವನ? ನನ್ನ ದುಡಿಮೆಯ ದುಡ್ಡನ್ನು ಹಿಡ್ಕೊಂಡು ನಾನು ಹೋಗ್ತಾ ಇದ್ದೆ ಈ ಬದಿಗೆ.
ನೋಡು, ಒಂದಕ್ಕೊಂದು ಸಂಬಂಧ ಕಾಣ್ತಾ ಇಲ್ಲ ನಿನ್ನನ್ನು ಕಂಡಾಗ.
ಸಂಬಂಧ ಇರಬೇಕಂತಿಲ್ಲ.
ತಲೆಯಿಂದ ಮೇಲೆ ನೋಡುವಾಗ ಬಡಗು, ಸೊಂಟದಿಂದ ಕೆಳಗೆ ನೋಡುವಾಗ ತೆಂಗು ಬಡಗು ಅಲ್ಲ.
ಹ್ಮ್ ಹ್ಮ್ ನಿನಗೆ ಅದೆಲ್ಲ ಯಾಕೆ?
ಆ ಭೂತ ಕಟ್ಟುವವರಾಗಿದ್ದಿ ನೀನು. ಆ ಮಧ್ಯ ಮಧ್ಯ ಸ್ಥಿತಿಯನ್ನು ನೋಡಿದಾಗ ಯಾವುದೋ ಒಂದು ಅತಂತ್ರ ಸ್ಥಿತಿಯಲ್ಲಿದ್ದಿ ನೀನು.
ಅದೆಲ್ಲ ನಿನಗೆ ಯಾಕೆ? ಏನು ಇರ್ಲಿಯಾ, ಅದೆಲ್ಲ ನಿನಗೆ ಯಾಕೆ?
ಆ
ಪುಣ್ಯಕ್ಕೆ ಇದ್ರದ್ದು ನೆನಪಿತ್ತಲ್ಲ ನಿನಗೆ.
ಅದ್ರದ್ದು ನೆನಪುಂಟು, ಅದಕ್ಕೆ ಗೌರವ ಉಂಟು ನನ್ನದಾದ್ರೆ ನಿನಗೆ ಎಲ್ಲಿಂದ ಸಿಕ್ಕಿತ್ತು ಅಂತ.
ಬಹುಶಃ ಒಂದು ವರ್ಷ ಹೋಗಿದ್ಯಾ ಇದಕ್ಕೆ?
ಯಾಕೆ ಒಂದು ವರ್ಷ ನನ್ನ ನನ್ನ ಜೀವನವನ್ನೇ ಕಳೀತಾ ಇದ್ದೆ ಅದ್ರಲ್ಲಿ, ನಿನ್ನಂತ ಮೂರ್ಖರು ಬಿಡ್ಲಿಲ್ಲ.
ಹ್ಮ್ ಆ ಬದಿಗೆ ಮೂರ್ಖರು ಬಿಡ್ಲಿಲ್ಲಲ್ಲ ನಿನಗೆ ಹಿಡ್ಕೊಳ್ಳಿಕ್ಕೆ, ಅಲ್ಲಿ ನಿನಗೆ ದಮ್ಮು ಸಾಕಾಗ್ಲಿಲ್ಲ.
ಆದ್ರೆ ನೀನ್ ತಿಳ್ಕೊಂಡದ್ದು.
ದಮ್ಮಿದ್ದವ ಐದು ವರ್ಷ ತಿರುಗಾಟ ಮಾಡಿ ಬಂದಿದ್ದ ಪಾಪಿ.
ಆ ಯಾರೋ ಮೂರ್ಖ ಹಾ ಹಾ ಯಾಕೆ ಬೇಡ, ಯಾಕೆ ಬೇಡ?
ಹೇಯ್, ಯಾರೇ ಇರಲಿ, ಈಗ ನನ್ನ ಸುದ್ದಿ ನಿನಗೆ ಬೇಡ. ಬೇಡ ಅಂತ ಹೇಳಿದ್ರೆ ನೀ ಯಾವನ್ನ?
ಏ, ನಾನು ಯಾವುದಾದ್ರೂ ಒಂದು ಸ್ಥಾನದಲ್ಲಿ ಇಲ್ಲದ್ರೆ ನಿನ್ನನ್ನು ಈ ರೀತಿಯಲ್ಲಿ ವಿಚಾರಣೆ ಮಾಡುವುದಿಲ್ಲ.
ನೀನು ನೋಡು, ಇದು ನಾನು ಬಂಗಾರ ತಕೊಂಡು ಬಂದದ್ದು, ಬಂಗಾರ ತಕೊಂಡು ಬಂದದ್ದು.
ಹಾ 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 ಏ,
ಈ ಬಂಗಾರ ನಾನು ತಕೊಂಡು ಬಂದದ್ದು. ನಿನಗೆ ಯಾಕೆ? ನಿನಗೆ ಯಾಕೆ ಈ ಬಂಗಾರ ನಾನು ತಕೊಂಡು ಬಂದದ್ದು?
ಈ ಬಂಗಾರ ಎಲ್ಲಿಂದ?
ನಾನು ಕದ್ದದ್ದು. ನೀ ಏನ್ ಮಾಡ್ತೀಯ?
ಏ,
ಕಳ್ಳ ಕೊರವ
ಎಷ್ಟು ಸೊಕ್ಕು ನೋಡು ನಿನಗೆ.
ಸೊಕ್ಕಂತ ಹೇಳಿದ್ರೆ ನನ್ನ
ಕದ್ದದ್ದಾದ್ರೂ ಅವ್ನು ಹೇಳ್ತಾನೆ ನಾನು ಕದ್ದದ್ದು ಏನು ಮಾಡ್ತೀಯ ಅಂತ.
ನಾ ಕದ್ದದ್ದ, ನನಗೆ ಶುಕ್ರದೇಶ ಉಂಟಾ?
ನಿನ್ನಷ್ಟು ಹೌದೇನೋ?
ಯಾರು ನನ್ನನ್ನು ಎದುರು ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ವಾ? ಓ
ನೀನು ಕದ್ದ ವಸ್ತುಗಳನ್ನು ತಂದು ಮಹಾರಾಜನ ಕಾಲಬುಡದಲ್ಲಿಟ್ಟು ಅಪರಾಧ ಆಯಿತು ಅಂತೇಳಿ ನೀನು ಒಪ್ಪಿಕೊಂಡ್ರೆ ಹಲವು ದಿನ ನಿನಗೆ ಸೆರೆಮನೆ ವಾಸ ಇರ್ಬೋದು.
ಹ್ಮ್ ಹ್ಮ್ ಓಹೋ ಹ್ಮ್
ಇಲ್ಲಿಯ ನೀತಿ ಏನು ಗೊತ್ತುಂಟ ನಿನಗೆ?
ಏನು?
ಕದ್ದವನ ಕೈ ಕಡಿಯುವುದು.
ಹ್ಮ್
ನಿನ್ನ ಕೈ ಕಡಿಸ್ತೇನೆ ನಾನು.
ಯಾರು ನೀನು?
ಆ ಆ
ನನ್ನ ಕೈ ಕಡಿಯುವುದು? ಊರು ಸಾಕು.
ಬಿಡು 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 ಬಿಡು.
ನನ್ನ ತಲೆ ಕಡಿತೀಯ ಪಾಪಿ ಮಗನೇ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನಿನ್ನನ್ನು ತ್ಯಾಗದ ಮೂಸು.
ಮುಚ್ಚು ಮುಚ್ಚು ಬಾಯ ನಿನ್ನ ಹೆಚ್ಚು ಮಾತಾಡಬೇಡ. ಕೊಚ್ಚಿ ಕೊಚ್ಚಿ ಕೊಡುವೆ ನೋಡು ನೋಡು ಮಾಡದೆ.
ಅಲ್ವಾ? ಒಂದು ಹೊಟ್ಟೆ ಪಾಡಿಗೆ ಬೇಕಾಗಿ ಎಂಥದ್ದೆಲ್ಲವೇ ಮಾಡ್ತಿ ಮಾರೆ. ನೆರಳ ನೆಲದಲ್ಲಿ ಹೊರಲಾಡುವುದು, ಆ ಹಾರಾಡುವುದು, ಆ ಎಂಥದ್ದು ಎಂಥದ್ದು ಎಂತ. ಈಗ ನಾನು ಅನ್ನ ಕೊಡ್ತೇನೆ ಬಾ.
ಯಾರು ನೀನೇ? ಯಾರ್ಯಾರು ಅನ್ನ
ತೋಟದಲ್ಲಿ ಬೇಕಾದಷ್ಟು ಕೆಲಸ ಉಂಟು. ನಾನು ಯಾರ್ದು ಯಾರ್ದು ಕೇಳುವುದಿಲ್ಲ, ನೀನು ನನ್ನದು ಕೊಡ್ತೇನೆ ಅಂತ ಹೇಳಿದ್ದ.
ನಿನ್ನದ್ದು ನೀನು ನನಗೆ ಕೊಡೋದು ಬೇಡ.
ಆ
ನೀನೇ ಯಾರ್ಯಾರ ಹತ್ರ ಮಂಡೆ ಹೊಡೆದು ತಿನ್ನುದು, ಅದನ್ನು ನಂಗೆ ಕೊಡುದನ ನೀನು?
ಆ ಅದು ನೀನು ತಿಳ್ಕೊಂಡದ್ದಾಗೆ.
ಎಂತ ತಿಳ್ಕೊಂಡದ್ದು?
ಆ ನಿನಗೆ ಮಂಡೇ ಇಲ್ಲ, ಹೊಡೆಯುವುದಲ್ಲಿಂದ ನೀನು.
ನ್ಯಾಯಯುತವಾಗಿ ತಗೊಳ್ತಾ ಇದೀಯಾ? ಈಗ ನ್ಯಾಯಯುತವಾಗಿ ದುಡಿಯುವವರ ಲಕ್ಷಣ ಇದು.
ಆ ಯಾವುದು ಇದು ದುಡಿಯುವುದಾ?
ನಿನ್ನಾಗೆ ಮಧ್ಯರಾತ್ರಿ ಬಂದು ಮತ್ತೊಬ್ಬರಿಗೆ ಉಪದ್ರ ಕೊಟ್ಟು ಕಡೆ ಇಷ್ಟೊತ್ತಿ ನೀ ಬರುವುದಕ್ಕೆ ಮತ್ತೊಬ್ಬರು ಮಾತಾಡಿ ಸಾಯೋದಿಲ್ಲ.
ಆ ಆ ಆ ಆ
ಎಲ್ಲ ಮಾಡಿ ಧರ್ಮಕ್ಕೆ ಸಂಬಳ ತಗೊಂಡು ಹೋಗುವ ನೀನು ಮಧ್ಯರಾತ್ರಿ ಎದ್ಕೊಂಡು ಬಂದು
ಸಂಬಳಕ್ಕೆ ದುಡಿಯುವವಲ್ಲ ನಾನು, ಸಂಬಳಕ್ಕೆ ದುಡಿಯುವವಲ್ಲ ನಾನು.
ಮತ್ತೆ
ನಾನು ನಿನ್ನಂತವರನ್ನು ಸಂಬಳಕ್ಕೆ ದುಡಿಸುವವ.
ಅಷ್ಟು ದೊಡ್ಡ ಜನ ನೀನು.
ಆ ನೀನೇ.
ನೀ ಯಾವನಾದ್ರೂ ಸರಿ, ನಿನ್ನನ್ನು ನಾನು
ಹಾ ಹಾ
ಏನಿಲ್ಲ.
ಎಂತ ಕೊಲ್ಲಬೇಕು ಅಂತ ಆಲೋಚನೆ ಮಾಡಿದ್ರ ಪಾಪಿ ಮಕ್ಕಳೇ, ಬಿಡುವುದಿಲ್ಲ.
ಬಾ.
ಶಿರವ ತರುವೆ ನೋಡು ಈ ಕ್ಷಣದಿ.
ಶಿರವ ತರೆಯುವುದು ಬಿಟ್ಟು ಶಿರ ಎತ್ತಲಿಕ್ಕೆ ಕೂಡುವುದಿಲ್ಲ.
ಹಾ ಹಾ ಆಯುಧ ವಿಹೀನರಲ್ಲಿ ಯುದ್ಧ ಮಾಡುದು ನಾನು ಆಯುಧ ಹಿಡ್ಕೊಂಡಲ್ಲ.
ಶಿರ ತರೆಯುವುದು ಯಾವಾಗ? ಹಾ, ನನಗೆ ನನ್ನ ಹತ್ರ ದಿವಸಕ್ಕೆ ಮೂರು ಸಲ ಇಷ್ಟು ಯುದ್ಧ ಮಾಡ್ತೀನಿ.
ಮುಷ್ಟಿ ಯುದ್ಧಕ್ಕಿದ್ಯಾ ನೀನು? ಮುಷ್ಟಿ ಯುದ್ಧಕ್ಕೆ ಮುಷ್ಟಿ ಯುದ್ಧಕ್ಕಿದ್ಯಾ? ಮುಷ್ಟಿ
ನಿನಗೆ ತಾಕತ್ತುಂಟ?
ಮುಷ್ಟಿ ಹಾ
ಬಾರ ನನ್ನ ಹತ್ರ. ಈಗ ಎರಡು ಜನರಿಗೆ ಹೊಡೆದಾಕ ಬಂದವ.
ಮುಷ್ಟಿ ಯುದ್ಧ.
ನಿನ್ನ ಹತ್ರ ಸಾಮರ್ಥ್ಯ ಉಂಟಾ? ಏ ಮನೋಹರ, ಬಾರ.
ಏ ಯಾರ ಯಾರವ ಮನೋಹರ?
ಮನೋಹರ, ನಿನ್ನ ಹೆಸರು ಗೊತ್ತಿಲ್ಲಲ್ಲ, ಹಾಗಾಗಿ ನಾನೀಗ ಮಂಜುಶೇಖರನ.
ಆ ಮಂಜುಶೇಖರ. ಆ ಮಂತ್ರಿಯ ಮಗನ.
ಆ ಮಂಜುಶೇಖರ, ನೀ ಮಂತ್ರಿಯಾಗಿ ಸೀಂತ್ರಿಯಾಗಿ ನಂಗೆ ಅದು ಬೇಡ.
ಆ ಹೌದು.
ಈ ಮಂತ್ರಿಯ ಬರ. ಏ, ನಿನ್ನ ಹತ್ರ ದಮ್ಮುಂಟ ಬರ.
ಏ ನಿನ್ನ ನಿನ್ನ
ನೀ ಜನ ಎಲ್ಲ ಕೂಡ್ಕೊಂಡು ಬರೋದು, ನೀವು ಒಬ್ಬರೇ ಬರ. ಬರ ಬರ ಬರ.
ಇಲ್ಲಿ ಬಾ, ಆಚೆ ಎಲ್ಲಿಗೆ ಹೋಗುದು? ಬಾ ಇಲ್ಲಿ, ಬಾ, ಇಲ್ಲಿ ಬಾ.
ಹಾಗೆಲ್ಲ ದೂಡ್ಲಿಕ್ಕಿಲ್ಲ. ಆಯ್ತಾ ಪುಣ್ಯಾತ್ಮ, ಬಾಬಾ. ಅಯ್ಯಪ್ಪ, ಸಾಕು ಸಾಕು ಪುಣ್ಯಾತ್ಮ, ಸಾಕು.
ಮಾತಾಡ್ತೀಯಾ? ಬೇಕಾ?
ಕಾಳಗದಲ್ಲಿ ಸೋಲಾಯಿತೆನುತ, ಕಾಳಗದಲ್ಲಿ ಸೋಲಾಯಿತೆನುತ
ಹೇಳು ಹೇಳು ಹೇಳು.
ಚೋರನು ಧೀರ ಮಂತ್ರಿಯ ಪುಣ್ಯ ಪಾದಕ್ಕೆ ತಲೆಯ ನಿಟ್ಟು ವಂದಿಸುತ್ತ ಅಪರಾಧಗಳ ಮನ್ನಿಸೆನುತ ಚೋರನು.
ಬಾರ ಬಾರ.
ಇಲ್ಲ ಪುಣ್ಯಾತ್ಮ, ಸತ್ಯ ನಿನ್ನ ಹತ್ರ ಯುದ್ಧ ಒಂದು ಸ್ವಲ್ಪ ಯುದ್ಧ ಮಾಡ್ತಿದ್ನೋ ಏನೋ.
ಹಾ ಹಾ
ಹಿಂದಿನವರೆಲ್ಲ ಸೇರಿ ನನ್ನ ದಮ್ಮೆಲ್ಲ ಖಾಲಿ ಮಾಡಿ ಹಾಕಿದ್ರು.
ಹೌದಾ?
ಹಾಗಾಗಿ ಹೊಡೆದಾಡುವಂತಹ ಶಕ್ತಿ ಸಾಮರ್ಥ್ಯ ನನ್ನಲ್ಲಿಲ್ಲ.
ಹಾ
ನಿನಗೆ ಶರಣಾಗತಿ ಬಂದಿದ್ದೇನೆ ಪುಣ್ಯಾತ್ಮ. ಇನ್ನು ನಾನು ನಿನಗೆ ನಿನ್ನ ಅಡಿಯಾಳಾಗಿರ್ತೇನೆ.
ಹಾ ನನ್ನ ಅಡಿಯಾಳ ಕಳ್ಳರೆಲ್ಲ ನನ್ನ ಜೊತೆ ಬೇಡ.
ನಾನು ಕಳ್ಳನೌದು, ಆದ್ರೆ ಕದ್ದದ್ದು ನಾನೌದು, ನನಗೋಸ್ಕರ ಕದ್ದದ್ದಲ್ಲ.
ಹಾ ಹಾ ಮತ್ತೆ ಹಾ
ಕದಿಲಿಕ್ಕೆ ಹೇಳಿದ ವ್ಯಕ್ತಿಯೇ ಈ ಅರಮನೆಯವರೇ.
ನಿಮ್ಮಲ್ಲೇ ಇದ್ದಾನೆ.
ಸತ್ಯ ಹೇಳು, ಹೌದೇನ? ಸುಳ್ಳು ಹೇಳಬೇಡ.
ಇಲ್ಲ,
ತನ್ನ ತಲೆಗೆ ಅಪವಾದ ಬಂದಾಗ ಇನ್ನೊಬ್ಬನ ತಲೆಗೆ ಹೀಗೆ ಹಿಡಿಯುವುದು ಸರಿಯಲ್ಲ.
ನಿನಗೆ ಗೊತ್ತಿಲ್ಲ ಮಗು.
ಏ ಏ ಮಗು.
ಮಂಜುಶೇಖರ್ರೇ, ನಿಮಗೆ ಗೊತ್ತಿಲ್ಲ, ಎಲ್ಲಿ ದೊಡ್ಡ ಕಳ್ಳತನ ಆಗುತ್ತದೋ ಅದಕ್ಕೆ ಊರಿನವರ ಸಹಕಾರ ಅಥವಾ ಆ ಮನೆಯವನ ಸಹಕಾರ ಇಲ್ಲದೆ ದೊಡ್ಡ ದೊಡ್ಡ ಕಳ್ಳತನ ನಡೆಯುವುದಿಲ್ಲ.
ಆ ಆ ಆ ಆ ಆ
ಇದು ಹಾಗೆ ಇಲ್ಲಿ ಒಳಗಿದ್ದವರೇ ನನಗೆ ಹೇಳಿಕೆ ಕೊಟ್ಟ ಕಾರಣ ಇಲ್ಲಿ ಬಂದದ್ದು.
ಅರಮನೆಯ ಒಳಗಿರುವವರೇ ನಿನಗೆ ಪ್ರಚೋದನೆ ಕೊಟ್ಟಿದ್ದಾರೆ.
ಹ್ಮ್, ಪ್ರಚೋದನೆ ಮುಂಗಡ ಎಲ್ಲ ಕೊಟ್ಟಿದ್ದಾರೆ, ಮುಂಗಡ ಕೊಟ್ಟಿದ್ದಾರೆ.
ಮುಂಗಡ ಸಹ ಕೊಟ್ಟಿದ್ದಾರೆ.
ಮತ್ತೆ ಹತ್ತು ಲಕ್ಷ ಕೊಟ್ಟಿದ್ದಾರೆ. ಇನ್ನು ಹತ್ತು ಲಕ್ಷ ಯಾವಾಗ ಕೊಡ್ತಾರೆ ನೋಡ್ಬೇಕು.
ಹೌದೇನೋ?
ಓ
ನೀನು ಹೇಳುವ ಮಾತು ಸತ್ಯವ?
ಸತ್ಯ, ನೂರಕ್ಕೆ ನೂರು ಸತ್ಯ. ಆನೆ ಆನೆಗೆ ಎಷ್ಟು ಬೂತಾಯಿ ಬೇಕು ಹೇಳಿ ಕೊಡ್ತೇನೆ.
ಆ ಎಂತ
ಹೌದು, ಬೂತಾಯಿ ಆನೆ ಬೇಕಾದ್ರೆ ಎಷ್ಟು ಬೇಕಾದ್ರೂ ಕೊಡ್ತೇನೆ.
ಆಣೆ ಹಾಕ್ತಿ?
ಆನೆ ಹಾಕ್ತೇನೆ.
ಕಳ್ಳರೆಲ್ಲ ಆಣೆ ಹಾಕುವುದನ್ನು ನಂಬಿದ್ರೆ ಆಗ್ಲಿಕ್ಕಿಲ್ಲ.
ಹಾ ಹಾ
ನೀವು ಹೇಳುವಾಗೊಂದು ಮಲಗುವಾಗೊಂದು ಆಣೆ ಹಾಕ್ತೀರಿ ನೀವು.
ಹೌದೌದು.
ಹಾ, ಹೌದೇನೋ?
ಓ
ನೀನು ಹೇಳಿದ ಮಾತು ಯಾರು ಯಾರು ಹೇಳಿ?
ಹಾಂ ಹಾಂ, ಯಾರು ಹೇಳಿ?
ನಮ್ಮ ರಾಜ್ಯದಲ್ಲಿ ನಿನಗೆ ಪ್ರಚೋದನೆ ಕೊಟ್ಟವ ಯಾರು?
ಹಾ,
ಅರಮನೆಯ ಒಳಗಿನವನೋ ಹೊರಗಿನವನೋ?
ಒಳಗಿನವರೇ.
ಯಾರು ಹೇಳು?
ಹಾಗೆ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಕಿವಿ ಕೊಡಿ ನೋಡು, ಎಂತ ಮರ ಇಷ್ಟು ಕೂದಲು ಬಿಟ್ಟಿದೆ, ಕಿವಿ ತೂತೆ ಕಾಣುವುದಿಲ್ಲ.
ಎಲ್ರಿಗೂ ಗೊತ್ತಾಗುವ, ನನಗೆ ಗೊತ್ತಾಗುವ
ಇವರೇ.
ಮಾತು ಸತ್ಯವಾ?
ಹ್ಮ್, ನೋಡಿ ಅವರದ್ದು ಸಾಕ್ಷಿ ಇಲ್ಲಿ ಉಂಟು.
ನಿಜವಾ ಇದು? ನಿಜವಾ ಇದು?
ನಿಜ.
ನಿಜ
ಹಾ, ಉಂಟು, ಇಲ್ಲಿ ಉಂಟು ನಿಜ.
ನಿಜ. ಆ?
ಚೋರನಾಡಿದ ನುಡಿಯ ಕೇಳುತ್ತ.